ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ದರಾಬೇಂದ್ರೆ ಸಾಹಿತ್ಯದ ಪಾತರಗಿತ್ತಿಪಕ್ಕಾ ನೋಡಿದೇನೆ ಅಕ್ಕ ನಿಮಗಾಗಿ.
ಲಾ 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 ಲಾ. ಪಾತರಗಿತ್ತಿಪಕ್ಕಾ ನೋಡಿದೇನಕ್ಕ, ಪಾತರಗಿತ್ತಿಪಕ್ಕಾ ನೋಡಿದೇನಕ್ಕ. ಹಸಿರು ಹಚ್ಚಿ ಚುಚ್ಚಿ ಮೇಲ ಕರಿಸಿನ ಹಚ್ಚಿ, ಹಸಿರು ಹಚ್ಚಿ ಚುಚ್ಚಿ ಮೇಲ ಕರಿಸಿನ ಹಚ್ಚಿ. ಪಾತರಗಿತ್ತಿಪಕ್ಕಾ ನೋಡಿದೇನಕ್ಕ, ಪಾತರಗಿತ್ತಿಪಕ್ಕಾ ನೋಡಿದೇನಕ್ಕ. ಏನು ಬಣ್ಣ ಬಣ್ಣ, ಏನು ಬಣ್ಣ ಬಣ್ಣ ನಡುವೆ ನವಿಲ ಗಣ್ಣ, ಏನು ಬಣ್ಣ ಬಣ್ಣ ನಡುವೆ ನವಿಲ ಗಣ್ಣ. ರೇಷ್ಮೆ ಪಕ್ಕ ನಯ ಮುಟ್ಟಲಾರೆ ಭಯ, ರೇಷ್ಮೆ ಪಕ್ಕ ನಯ ಮುಟ್ಟಲಾರೆ ಭಯ. ಪಾತರಗಿತ್ತಿಪಕ್ಕಾ ನೋಡಿದೇನಕ್ಕ, ಪಾತರಗಿತ್ತಿಪಕ್ಕಾ ನೋಡಿದೇನಕ್ಕ. ಹೂವಿನ ಪಕಳಿಗಿಂತ ತಿಳಿವು ತಿಳಿವು ಅಂತ, ಹೂವಿನ ಪಕಳಿಗಿಂತ ತಿಳಿವು ತಿಳಿವು ಅಂತ. ಹೂವಿಗೆ ಹೋಗಿ ತಾವ ಗಲ್ಲ ತೀವಿತಾವ, ಹೂವಿಗೆ ಹೋಗಿ ತಾವ ಗಲ್ಲ ತೀವಿತಾವ. ಪಾತರಗಿತ್ತಿಪಕ್ಕಾ ನೋಡಿದೇನಕ್ಕ, ಪಾತರಗಿತ್ತಿಪಕ್ಕಾ ನೋಡಿದೇನಕ್ಕ. ಬನಬನದ ಗಾಡಿ, ಬನಬನದ ಗಾಡಿ ಪಕ್ಕಾ ಅಹುಡಿ ಹುಡಿ, ಬನಬನದ ಗಾಡಿ ಪಕ್ಕಾ ಅಹುಡಿ ಹುಡಿ. ಹುಲ್ಲುಗಾವಲುದಾಗ ಹಳ್ಳಿ ಹುಡುಗಿ ಹಾಂಗ, ಹುಲ್ಲುಗಾವಲುದಾಗ ಹಳ್ಳಿ ಹುಡುಗಿ ಹಾಂಗ. ಪಾತರಗಿತ್ತಿಪಕ್ಕಾ ನೋಡಿದೇನಕ್ಕ, ಪಾತರಗಿತ್ತಿಪಕ್ಕಾ ನೋಡಿದೇನಕ್ಕ. ಕಾಣದೆಲ್ಲೋ ಮೂಡಿ ಬಂದು ಗಾಳಿಗೂಡಿ, ಕಾಣದೆಲ್ಲೋ ಮೂಡಿ ಬಂದು ಗಾಳಿಗೂಡಿ. ಇನ್ನು ಎಲ್ಲಿಗೋಟ ನಂದನದ ತೋಟ, ಇನ್ನು ಎಲ್ಲಿಗೋಟ ನಂದನದ ತೋಟ. ಪಾತರಗಿತ್ತಿಪಕ್ಕಾ ನೋಡಿದೇನಕ್ಕ, ಪಾತರಗಿತ್ತಿಪಕ್ಕಾ ನೋಡಿದೇನಕ್ಕ. ಹಸಿರು ಹಚ್ಚಿ ಚುಚ್ಚಿ ಮೇಲ ಕರಿಸಿಣ ಹಚ್ಚಿ, ಹಸಿರು ಹಚ್ಚಿ ಚುಚ್ಚಿ ಮೇಲ ಕರಿಸಿಣ ಹಚ್ಚಿ. ಪಾತರಗಿತ್ತಿಪಕ್ಕಾ ನೋಡಿದೇನಕ್ಕ, ಪಾತರಗಿತ್ತಿಪಕ್ಕಾ ನೋಡಿದೇನಕ್ಕ.
ನಿಮಗೆ ಈ geethe ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ thank you, ಧನ್ಯವಾದಗಳು.